We have the blessed statue of Infant Jesus, a light to the entire world. We also pray together that this image of our cathedral.
ದೈವಾನುಗ್ರಹ ಮಾತೆ ಮಹಾದೇವಾಲಯದಲ್ಲಿ ಇಂದು ಧರ್ಮಕ್ಷೇತ್ರದ ಎಲ್ಲ ಪೂಜ್ಯ ಗುರುಗಳು ಹಾಗೂ ಕನ್ಯಾ ಭಗಿನಿಯರು ವಿಶೇಷವಾದಂಥ ಪ್ರಾರ್ಥನೆಯನ್ನು ನೆರವೇರಿಸಿ, ಈಗ ಸಾಯಂಕಾಲದ ಹೊತ್ತಿನಲ್ಲಿ ಇಂದು ತೈಲ ಮಂತ್ರಿಸುವೆಯ ಒಂದು ದಿವ್ಯ ಬಲಿಪೂಜೆ ನೆರವೇರಲಿದೆ. ಅದರ ಪ್ರಯುಕ್ತವಾದಂಥ ಶ್ರೀ MI Patil, ಮಾನ್ಯ ಶಾಸಕರು ಅಫ್ಜಲ್ಪುರ್, ಇನ್ನು ಕೆಲವೇ ಕ್ಷಣಗಳಲ್ಲಿ ಅವರು ಬರಲಿದ್ದಾರೆ. ಈ ಬಾಲಯೇಸುವಿನ ಮೂರ್ತಿಯ ಉದ್ಘಾಟನೆ ಆದ ನಂತರ ನಮ್ಮ ಮಹಾದೇವ ತರತಕ್ಕಂಥ ಒಂದು ಧ್ವಜಸ್ತಂಭವಾಗಿದೆ. ಈ ಸ್ತಂಭದ ಉದ್ಘಾಟನೆಯು ಕೂಡ ಇಂದು ನೆರವೇರಲಿದೆ.
Amidst us, a new flagpole standing proudly in front of Mother of Divine Grace Cathedral, Kalburgi, a tribute to God to provide a pious and spectacular gesture to welcome the visitors of our beloved parish priest, Father Joseph Praveen.
It's really a proud moment for entire
ಈ ಒಂದು ಪ್ರಧಾನ ದೇವಾಲಯದ ಮುಂದುಗಡೆ ಸುಂದರವಾದಂತಹ ಬಾಲ ಯೇಸುವಿನ ಮೂರ್ತಿಯನ್ನು ಪೂಜ್ಯ ಧರ್ಮಾಧ್ಯಕ್ಷರು ಉದ್ಘಾಟನೆ ಮಾಡಲಿದ್ದಾರೆ. ಈ ಒಂದು ಧ್ವಜಸ್ತಂಭದ ಉದ್ಘಾಟನೆಯನ್ನು ಕೂಡ ಪೂಜ್ಯ ಧರ್ಮಾಧ್ಯಕ್ಷರು ಈ ಒಂದು ಉದ್ಘಾಟನೆಯನ್ನು ನೆರವೇರಿಸಲಿದ್ದಾರೆ. ಇದಕ್ಕೆ ಸಾಕ್ಷಿಯಾಗಿ ಅಫಜಲ್ಪುರ್ ತಾಲೂಕಿನ ಮಾನ್ಯ ಶಾಸಕರಾದಂತಹ ಶ್ರೀ ಎಂ.ಐ. ಪಾಟೀಲ್ ಸಾಹೇಬ್ರವರು ಇಂದು
ಪವಿತ್ರಾತ್ಮನ ನಾಮದಲ್ಲಿ ಪ್ರಭು ನಿಮ್ಮೊಡನೆ ಇರಲಿ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಇಂದು ಕ್ರಿಸಂ ಪೂಜೆಗೆ ನಾವೆಲ್ಲರೂ ಇಲ್ಲಿ ಒಟ್ಟು ಸೇರಿರುವಾಗ ಈ ಮಹಾದೇವಾಲಯದ ಎದುರುಗಡೆ ನಿರ್ಮಿಸಲಾದ ಆಶೀರ್ವಚನಕ್ಕೆ ನಾವು ಇಲ್ಲಿ ಸೇರಿದ್ದೇವೆ. ಯೇಸು ಗುಲ್ಬರ್ಗ ಧರ್ಮಕ್ಷೇತ್ರದಲ್ಲಿ ಎಲ್ಲರಿಗೂ ಪ್ರಿಯರು. ಈ ಮಹಾದೇವಾಲಯಕ್ಕೆ ಬರುವ ಪ್ರತಿಯೊಬ್ಬ ಬಾಲ ಯೇಸುವಿನ ಬಳಿಗೆ ಬಂದು
ಅರ್ಪಣೆ ಮಾಡಲಿದ್ದಾರೆ. ಚಪ್ಪಾಳೆ ತಟ್ಟಿ. ಪೂಜ್ಯ ಧರ್ಮಾಧ್ಯಕ್ಷರು ಬಾಲ ಯೇಸುವಿನ ಮೂರ್ತಿಗೆ ಉದ್ಘಾಟನೆಯನ್ನು ಮಾಡಿ ಮಾಲಾರ್ಪಣೆಯನ್ನು ಮಾಡುತ್ತಿದ್ದಾರೆ.
ಮಾನವರಿಗೆ ವರದಾತ, ಸ್ವರ್ಗದಿಂದ ನರನಾಗಿ ಬಂದೆ, ದೀನ ಮಾನವರಿಗೆ ವರದಾತನಾದೆ, ಪಾಪಿಯ ಪ್ರೀತಿಸಿದೆ, ಶರಣೆಂದು ಹಾಡುವೆ, ನಿನ್ನ ವರಕೃಪೆಯ ನಾ ಬೇಡುವೆ.
ಧನ್ಯವಾದಗಳು ಪೂಜ್ಯ ಗುರುಗಳಿಗೆ ಹಾಗೂ ಪೂಜ್ಯ ಬಿಷಪ್ರವರಿಗೆ. ಈಗ ನಮ್ಮ
ಇಸ್ರಾಯೇಲರು ವಿಷಸರ್ಪಗಳ ಕಡಿತದಿಂದ ಸಾಯುವ ಶಾಪಕ್ಕೆ ಗುರಿಯಾಗಿದ್ದರು. ತಮ್ಮ ತಪ್ಪಿನ ಅರಿವಾದಾಗ ಮನಪರಿವರ್ತನೆ ಹೊಂದಿ ದೇವರಿಗೆ ಮೊರೆಯಿಟ್ಟರು. ಮನಸ್ತಾಪಪಟ್ಟ ಅವರ ರಕ್ಷಣೆಗಾಗಿ ದೇವರ ಆದೇಶದ ಮೇರೆಗೆ ಮೋಶೆ ಕಂಚಿನ ಸರ್ಪವೊಂದನ್ನು ಮಾಡಿ ಅದನ್ನು ಒಂದು ವಿಷಸರ್ಪಗಳ ಕಡಿತಕ್ಕೆ ಒಳಗಾದವರು ಆ ಧ್ವಜವನ್ನು ವೀಕ್ಷಿಸಿದಾಗ ಸಾವಿನಿಂದ ಪಾರಾದರು. ಅದು ಪಾಪ ಮತ್ತು ನಿತ್ಯ ಮರಣದಿಂದ ನಮ್ಮನ್ನು ರಕ್ಷಿಸಲು ಶಿಲುಬೆಯನ್ನೇರಿದ ಪ್ರಭು ಯೇಸುವಿನ ಮುನ್ಸೂಚಿಯಾಗಿತ್ತು. ನಾವೀಗ ಮಾಡಲಿರುವ ಈ ಧ್ವಜಸ್ತಂಭದ ನಮ್ಮೆಲ್ಲರನ್ನು ಪ್ರಭು ಕ್ರಿಸ್ತರ ಕಡೆ ನಮ್ಮನ್ನು ಆಹ್ವಾನಿಸಲಿ. ಆಮೇನ್.
ಗ್ರಂಥದಿಂದ ವಾಚನ.
ಸಂಖ್ಯಾಕಾಂಡದಿಂದ ವಾಚನವನ್ನು ನಾವೆಲ್ಲರೂ ಕೆಂಪು ಕಡಲಿನ ಮಾರ್ಗವಾಗಿ ಪ್ರಯಾಣ ಮಾಡಿದರು. ಈ ಮಾರ್ಗದ ಆಯಾಸದಿಂದ ಅವರಿಗೆ
ಇರುವ ಈ ಧ್ವಜಸ್ತಂಭವನ್ನು ನಾವು ದೇವರಿಗೆ ಸಮರ್ಪಿಸೋಣ. ನಮಗೆಲ್ಲರಿಗೂ ಸಹಾಯಕವಾಗಲಿ ಎಂದು ಬೇಡೋಣ.
ಪ್ರಭು, ನಮ್ಮ ಪ್ರಾರ್ಥನೆಯನ್ನು ಆಲಿಸಿರಿ.
ಈ ಧ್ವಜಸ್ತಂಭ ಆಚರಣೆ ಆಶೀರ್ವಚನ ವೇಳೆ ನಾವು ನಮ್ಮ ಎಲ್ಲ ಕುಟುಂಬಗಳನ್ನು ನಿಮ್ಮ ಪ್ರೀತಿಗೆ ಸಮರ್ಪಿಸುತ್ತೇವೆ. ವಿಶೇಷವಾಗಿ ಮಹಾದೇವಾಲಯಕ್ಕೆ ಸೇರಿದ ಪ್ರತಿಯೊಂದು ಕುಟುಂಬವನ್ನು, ದಾನಿಗಳನ್ನು, ಕೆಲಸ ಮಾಡಿದವರನ್ನು ಎಲ್ಲರನ್ನು ನಾವು ನಿಮ್ಮ ಪಾದಪೀಠಕ್ಕೆ ಸಮರ್ಪಿಸುತ್ತೇವೆ. ನಮ್ಮೆಲ್ಲರಲ್ಲಿ ಪ್ರೀತಿ, ಐಕ್ಯತೆ ಸದಾ ನೀಡಿರಿ ಎಂದು ನಾವು ಪ್ರಾರ್ಥಿಸುತ್ತೇವೆ.
ಪ್ರಭು, ನಮ್ಮ ಪ್ರಾರ್ಥನೆಯನ್ನು ಆಲಿಸಿರಿ.
ಪ್ರಾರ್ಥನೆ. ಗೌರವಾರ್ಥವಾಗಿ ಧ್ವಜಾರೋಹಣ ಮಾಡಲು ನಾವು ನಿರ್ಮಿಸಿರುವ ಈ ಧ್ವಜಸ್ತಂಭವನ್ನು ಆಶೀರ್ವದಿಸಿರಿ. ಈ ಧ್ವಜಸ್ತಂಭ ಮತ್ತು ಇಲ್ಲಿ ನಾವು ಈ ಧ್ವಜಸ್ತಂಭ ನಿರ್ಮಾಣಕ್ಕೆ ದಾನಿಗಳನ್ನು ಯಾರೆಲ್ಲ ಇದ್ದರು ಎಲ್ಲ ದಾನಿಗಳಿಗಾಗಿ, ಈ ಕೆಲಸ ಮಾಡಿದವರಿಗಾಗಿ, ಒಂದಲ್ಲ ಒಂದು ರೀತಿಯಿಂದ ಸಹಾಯಕ ಗುರುಗಳಿಗಾಗಿ, ಪಾಲನಾ ಪರಿಷತ್ತಿನ ಸಕಲ ಸದಸ್ಯರಿಗಾಗಿ ನಾವೆಲ್ಲರೂ ಪ್ರಾರ್ಥಿಸೋಣ. ವಿಶೇಷವಾಗಿ ಇವತ್ತು ನಮ್ಮ ಮಧ್ಯೆ ಇರುವ ನಮ್ಮ ಶ್ರೀಮಾನ್ ಪಾಟೀಲ್, ಮಾನ್ಯ ಶಾಸಕರು ಅಫ್ಜಲ್ಪುರ್ ಅವರಿಗಾಗಿ ಮತ್ತು ಇತರ ಎಲ್ಲ ನಮ್ಮ ಅತಿಥಿಗಳಿಗಾಗಿ ನಾವು ಪ್ರಾರ್ಥಿಸೋಣ. ಸ್ವರ್ಗದಲ್ಲಿರುವ ನಮ್ಮ ತಂದೆ, ನಿಮ್ಮ ನಾಮ ಪೂಜಿತ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭೂಮಿಯಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದರೆ ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೇನ್. ಪಿತಾ ಮತ್ತು ಸುತ ಮತ್ತು ಪವಿತ್ರಾತ್ಮರು ಈ ಧ್ವಜಸ್ತಂಭವನ್ನು ನಿಮ್ಮೆಲ್ಲರನ್ನು ಹರಸಿ ಆಶೀರ್ವದಿಸಲಿ. ಆಮೇನ್.
ಈಗ ನಮ್ಮ ಮರಿಯಪ್ಪ ಅವರು ಈ ಧ್ವಜಸ್ತಂಭದ ಕುರಿತು.
ಪೂಜ್ಯ ಪ್ರಭುವಿನ ಧ್ವಜಸ್ತಂಭಕ್ಕೆ ನಮ್ಮಯ ನಮನ ಮಾಡುವ ನಾವೆಲ್ಲ ಈ ಧ್ವಜಸ್ತಂಭ
ಸೇವೆ ಮಾಡ್ತಾ ಇದ್ದಾರೆ ಮತ್ತು ನೀವು ಮತ್ತು ನಿಮ್ಮ ಮಗ ಅವರಿಗೆ ತುಂಬ ಸಹಾಯ ಮಾಡಿದವರಾಗಿದ್ದೀರಿ. ಅರುಣ್ ಕುಮಾರ್ ಅವರು, ನಿಮಗೆ ನಾವು ಧನ್ಯವಾದ ಸಲ್ಲಿಸ್ತೇವೆ. ನಿಮ್ಮ ಉಪಸ್ಥಿತಿ ಬಹಳ ಅರ್ಥಭರಿತವಾಗಿದೆ. ನಾವಿದ್ದ ಎಲ್ಲ ಕ್ರೈಸ್ತ ಭಕ್ತರು ನಿಮಗಾಗಿ, ನಿಮ್ಮ ಕುಟುಂಬಕ್ಕಾಗಿ ನಾವು ಪ್ರಾರ್ಥಿಸುತ್ತೇವೆ. ಇವಾಗ ನಮಗೆ ಅಲ್ಲಿ ಪೂಜೆ ಪ್ರಾರ್ಥನೆ ಇರುವುದರಿಂದ ಒಂದು ನಿಮಿಷ.
ಸರ್ವ ಭಕ್ತಾದಿಗಳೇ, ಈಗ ಇಂದು ನಮಗೆ
ಅದೇ ಅದೇ ಅದ್ರ ಸಲುವಾಗಿ ಹೇಳತ್ತೀನಿ. ಮತ್ತೆ ನೀವು ತೆಗಿತೀರಂದ್ರೆ ನಾನು ಹೋಗ್ತೀನಿ.
There shall be showers of blessings. This is a promise of God. There shall be seasons refreshing, sent from the Savior above. Showers of blessing, showers of blessings we need. Mercy drops round us are falling, but for the showers.
ಯಾರನ್ನ ಇವ ಯಾರನ್ನ ಸುಮ್ಮನೆ ಬಂದು.
ಬಿಷಪ್ ಡ್ರೈವರ್ ಇದ್ದ, ಅವ್ರನ್ನೇನು.
ಆಯ್ತು, ಹೋಗಲ್ಲೇ ಹೋಗು.
ಈ ದೇವಸ್ಥಾನದ ಆವರಣದಲ್ಲಿ ನಡೀತಕ್ಕಂಥ ಧ್ವಜಸ್ತಂಭ ಅನಾವರಣ ಕಾರ್ಯಕ್ರಮ ಇವತ್ತು ನೆರವೇರಿದೆ. ಧ್ವಜಸ್ತಂಭ ಯಾತಕ್ಕಾಗಿ ಮಾಡಿದ್ದಾರೆ ಅಂತಂದ್ರೆ, ಆ ಪ್ರಭುವಿನ ಏನು ವಾಣಿ, ಪ್ರಭುವಿನ ಚಿಂತನೆಗಳು ಆ ಧ್ವಜದ ಮುಖಾಂತರ ನಮ್ಮೆಲ್ಲರಿಗೆ ಬಿತ್ತರಿಸಲಿ ಅಂತ ತಿಳ್ಕೊಂಡು ಇದು ಆ ಪ್ರಭುವಿನ ಆಜ್ಞೆ ಪ್ರಕಾರ ಇವತ್ತು ಆ ಕಾರ್ಯ ಮುಗಿದಿದೆ. ಇವತ್ತು ಆ ಧ್ವಜಸ್ತಂಭವನ್ನು ಏನು ತಯಾರಿಸಿದ ಎಲ್ಲ ಆ ಮಹಾತ್ಮನಿಗೂ ಮತ್ತು ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ನಮ್ಮ ಎಲ್ಲ ಕ್ರಿಶ್ಚಿಯನ್ ಬಂಧುಗಳಿಗೂ ಮತ್ತು ನಮ್ಮ ಬಿಷಪ್ ಅವರಿಗೆ ನಾನು ಪ್ರಣಾಮವನ್ನು ಸಲ್ಲಿಸುತ್ತಾ ನಿಮ್ಮೆಲ್ಲರಿಗೆ ನಾನು ವಂದನೆ ಹೇಳ್ತಾ ಇದ್ದೇನೆ. Saint Joseph.
ಧರ್ಮಾಧ್ಯಕ್ಷರು ತಮ್ಮ ಯಾಜಕರು ಮತ್ತು ವಿಶ್ವಾಸಿ ಭಕ್ತರೊಂದಿಗೆ ಸೇರಿ ಕ್ರಿಸಮ್ ಪೂಜೆಯನ್ನು ಅರ್ಪಿಸುವುದರೊಂದಿಗೆ ಧರ್ಮಸಭೆಯೊಳಗೆ ಜೀವಂತವಾಗಿರುವ ಯೇಸು ಕ್ರಿಸ್ತರ ಯಾಜಕತ್ವ ಮತ್ತು ಬಲಿದಾನದ ಅನ್ಯೋನ್ಯತೆಯನ್ನು ತೋರಿಸುತ್ತಾರೆ. ಎರಡನೆಯದಾಗಿ, ಯಾಜಕರು ಮತ್ತು ಯಾಜಕ ದೀಕ್ಷೆಯ ಧರ್ಮಾಧ್ಯಕ್ಷರೊಂದಿಗೆ ವಿಧೇಯರಾಗಿ ಶುಭ ಸಂದೇಶ ಸಾರುವ ಸೇವೆಯಲ್ಲಿ ತಮ್ಮನ್ನೇ ತೊಡಗಿಸಿಕೊಳ್ಳುವ ವಿಧಿ. ಹಾಗೂ ಮೂರನೇದಾಗಿ, ದೀಕ್ಷಾ ಸ್ನಾನ ತನ್ನ ಕುರಿಮಂದೆಯನ್ನು ದೃಢವಾದ ವಿಶ್ವಾಸದಲ್ಲಿ ಬೆಳೆಸಿ ಮುನ್ನಡೆಸಲು ದೈವಜ್ಞಾನ ಮತ್ತು ವಿವೇಕ, ಆರೋಗ್ಯ ಭಾಗ್ಯ, ಮನಸ್ಸಿಗೆ ಶಾಂತಿ ನೆಮ್ಮದಿಯನ್ನು ದಯಾಮಯ ದೇವರು ದಯಪಾಲಿಸಲಿ ಎಂದು ಬೇಡೋಣ.
Today is a great day for all of us that we have gathered in this cathedral to participate in twofold celebrations, that is Chrism Mass and the birthday of Saint Carmelite, three essential events during this Mass. That anyone accomplished the commitment to the bishop and to the church. And thirdly, the blessing of the oils, oil of catechumens, oil of chrism, and the oil of blessing. As we partake in this twofold celebration, to lead this Mass, three pastors and one ಈಗ ನಾವೆಲ್ಲರೂ ಎದ್ದು ನಿಂತು ಪ್ರವೇಶ ಗೀತೆಯನ್ನು ಧರ್ಮಾಧ್ಯಕ್ಷರನ್ನು ಬಲಿಪೀಠಕ್ಕೆ ಸ್ವಾಗತಿಸಿ ದಿವ್ಯ ಬಲಿಪೂಜೆಯಲ್ಲಿ ಭಾಗವಹಿಸಲು ಸಿದ್ಧರಾಗೋಣ.
ಮತ್ತು ಪವಿತ್ರಾತ್ಮನ ನಾಮದಲ್ಲಿ. ಶಾಂತಿ ನಿಮ್ಮಲ್ಲಿ ಇರಲಿ. ಪ್ರಭು ಕ್ರಿಸ್ತರಲ್ಲಿ ನನ್ನ ನೆಚ್ಚಿನ ಗುರುಗಳೇ.
ಇವತ್ತು ನಮ್ಮ ಸಂತ ಮೇರಿ ಚರ್ಚಲ್ಲಿ ಒಂದು ಧ್ವಜಸ್ತಂಭ ಉದ್ಘಾಟನೆ ಮಾಡಿದ್ದಾರೆ. This is a sign for unity and faith. ಇವತ್ತು ನಮ್ಮ ಧರ್ಮಾಧ್ಯಕ್ಷರು ಡಾಕ್ಟರ್ ಮೈಕಲ್ ಮಿರಾಂಡಾ ಅವರದು ಹುಟ್ಟಿದ ಹಬ್ಬ. ಈ ಸಮಯದಲ್ಲಿ ನಾವು ಅವರಿಗೆ ಜನ್ಮದಿನದ ಶುಭಾಶಯಗಳು ಕೋರುತ್ತಾ ಇದ್ದಾರೆ ಮತ್ತು ತಮ್ಮೆಲ್ಲವರಿಗೆ ವಿನಂತಿ ಮಾಡ್ತೀವಿ, ಒಂದು ಸರ್ತಿ ನೀವು ವಿಸಿಟ್ ಮಾಡಿ ಈ ಧ್ವಜಸ್ತಂಭ.
ಯಾರು ಬಂದಿದ್ರು?
ಉದ್ಘಾಟನೆ ನಮ್ಮ ಶಾಸಕ, ಅಫ್ಜಲ್ಪುರ್ ಶಾಸಕ MY Patil ಸಾಹೇಬರು ಬಂದು ಉದ್ಘಾಟನೆ ಮಾಡಿದ್ದಾರೆ. ಮತ್ತು ಸುಮಾರು ಒಂದು 200 ಫಾದರ್ಸ್, ಪ್ರೀಸ್ಟ್ ಮತ್ತು ಒಂದು 100 ಮೇಲೆ ಕನ್ಯಾ ಭಗಿನಿಯರು ಉಪಸ್ಥಿತರಿದ್ದರು. ಸಾಮಾಜಿಕ ಜನರು ಒಂದು 200 ಮೇಲೆ ಇತ್ತು. ನಾನು Catholic Association President Doctor Kiran George. Thank you. ಈ ಧ್ವಜಸ್ತಂಭ ಬಗ್ಗೆ ನಮಗೆ ಐಡಿಯಾ ಕೊಟ್ಟಿದ್ದು ಮತ್ತು ಎಲ್ಲ ಕೆಲಸಗಳಲ್ಲಿ ಸಹಕಾರ ಕೊಟ್ಟಿದ್ದು ನಮ್ಮ ಫಾದರ್ ಪ್ರವೀಣ್ ಅವರು, ಫಾದರ್ ಪ್ರವೀಣ್ ಜೋಸೆಫ್ ಅವರು. ಅವರು ಮದರ್ ಆಫ್ ಡಿವೈನ್ ಗ್ರೇಸ್ ಕಥೀಡ್ರಲಿಂದ ಪ್ಯಾರಿಶ್ ಪ್ರೀಸ್ಟ್ ಇದ್ದಾರೆ. ಅವರಿಗೆ ಈ ಸಲ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳು.
ಅವ್ರಿಗೆ ಫೋಟೋ ಕಳ್ಸಂದ್ರೆ ಇದಕ್ಕೆ. ಇದು ಫೋಟೋ ಬರ್ತದೆ ಸರ್.